ಈ ಕಡೆ ಬರಬೇಕು. ಎರಡು ಕಲಾ ತಂಡಕ್ಕ ನಾವೊಂದು ಡಿಸಿಷನ್ ತಗೊಂಡು ಬಂದೀವಿ. ಜಾತ್ರಾ ಕಮಿಟಿ ಅವ್ರನ್ನ ಒಡಗೂಡಿ ಏನ ಒಂದು ದಾರಿ ಹಾಕಿ ಕೊಟ್ರ ಜಾತ್ರಾ ಕಮಿಟಿ ಅವರಪ್ಪ ಅಂತಂದ್ರ, ಈಗ ಮೂರು ಹೆಣ್ಣಿನ ಮೂರು ಗಂಡಿನ ಆರು ಪ್ರಶ್ನೆಗಳನ್ನು ಮಾಡಕ್ ಹೇಳಿದ್ದೀವಿ. ಅವು ಏನಾಗ್ಯಾವ ಅಂದ್ರ ನಾಲ್ಕು ಹೆಣ್ಣಿನ ನಾಲ್ಕು ಗಂಡಿನ ಒಟ್ಟು ಎಂಟು ಪ್ರಶ್ನೆ ಮಾಡೋದಾಗೈತಿ. ಒಂದು ವೇದವ್ಯಾಸ ಇರ್ಲಿ ಬಿಡ್ಲಿ ಅಂತ ಇವ್ರಿಗೆ ಹೇಳ್ಯಾರು, ವೇದವ್ಯಾಸ ಇರಬೇಕು ಬಾಗಿರ್ಬೇಕು ಅಂತ ಇವ್ರಿಗೆ ಹೇಳ್ಯಾರು. ಅದರ ಒಳಗ ನಾಲ್ಕು ಪ್ರಶ್ನೆ ವೇದವ್ಯಾಸ ಇರ್ಲಿ ಬಿಡ್ಲಿ ಒಳಗ ಹಾಕ್ಬೇಕು, ಇರ್ಲಾರ್ದ್ರಾಗ ಹಾಕ್ಬೇಕು. ನಾಲ್ಕು ಪ್ರಶ್ನೆ ಇದ್ದಿದ್ರಾಗ ಹಾಕ್ಬೇಕು, ನಾಲ್ಕು ಪ್ರಶ್ನೆ ಇದ್ದಿದ್ರಾಗ ಹಾಕ್ಬೇಕು, ನಾಲ್ಕು ಪ್ರಶ್ನೆ ಇಲ್ಲದ್ರಾಗ ಹಾಕ್ಬೇಕು. ಅದ್ರೊಳಗ ಹೆಂಗಪ್ಪ ಅಂತಂದ್ರ ನಾಲ್ಕು ಪ್ರಶ್ನೆದೊಳಗ ಎರಡು ಪ್ರಶ್ನೆ ಗಂಡಿನ ಇರ್ಬೇಕು, ಎರಡು ಪ್ರಶ್ನೆ ಹೆಣ್ಣಿನ ಇರ್ಬೇಕು. ವೇದವ್ಯಾಸ ಇದ್ದಿದ್ರಾಗ ಎರಡು ಹೆಣ್ಣಿನೂ ಎರಡು ಗಂಡಿನೂ, ವೇದವ್ಯಾಸ ಇಲ್ಲದ್ರಾಗ ಎರಡು ಹೆಣ್ಣಿನೂ ಎರಡು ಗಂಡಿನೂ. ಈಗ ಮತ್ತೆ ಹೆಸರಿಟ್ಟು ಹಾಕುವಂತದ್ದು ಒಂದು ಬಂದಿತ್ತು. ವೇದವ್ಯಾಸ ಇಲ್ಲದ್ರಾಗ ಹೆಣ್ಣಿನ ಹೆಸರಿಟ್ಟೇನು ಹಾಕ್ತಿರ್ತಿರಲ್ಲ, ಒಂದು ನಡುವಿನ ಹೆಸರು ಬರಬೇಕು, ಒಂದು ಮೊದಲಿಗೆ ಹೆಸರು ಬಂದಿದ್ದಕ್ಕೆ ಅದಕ್ಕೆ ಮಾಡಿ ಹೆಸರು ಹಾಕ್ಬೇಕು, ಯಾವನು ಯಾವಳು ಯಾವಳು ಅಂತ ಹೇಳಿ. ಹಂಗ ಗಂಡಿದ್ದು ಒಂದು ನಡುವೆ ಹೆಸರು ಬರಬೇಕು, ಇನ್ನೊಂದು ಪ್ರಶ್ನೆಗೆ ಮೊದಲಿಗೆ ಹೆಸರು ಬರಬೇಕು. ಹಂಗ ವೇದವ್ಯಾಸ ಇದ್ದಿದ್ರಾಗೂ ಬರ್ತದ, ಇಲ್ಲಿದ್ರಾಗೂ ಬರ್ತದ. ಅರ್ಥ ಆತಂತ ಅನ್ಕೋತೀನಿ. ಅರ್ಥ ಆಗ್ಲಿಕ್ಕಂದ್ರೆ ಹೊಳ್ಳಿ ಕೇಳ್ರಿ. ಈಗ ಎರಡು ಕಲಾ ತಂಡದವರು ವೇದವ್ಯಾಸ ಇರ್ಲಿ ಬಿಡ್ಲಿ, ಯಾರ ಹೆಣ್ಣಿನೂ ಯಾರ ಗಂಡಿನೂ, ಅದ್ರಾಗ ಒಂದ್ ಗಂಡಿಂದು ನಡಕ್ ಹೆಸರು ಬರ್ಬೇಕು, ಒಂದ್ ಗಂಡಿಂದು ಮೊದಲಿಗೆ ಹೆಸರು ಬರ್ಬೇಕ. ಒಂದ್ ಹೆಣ್ಣಿಂದ ನಡಕ್ ಹೆಸರು ಬರ್ಬೇಕು, ಒಂದ್ ಗಂಡಿಂದ ಮೊದಲಿಗೆ ಹೆಸರು ಬರ್ಬೇಕ. ಇದು ವೇದವ್ಯಾಸ ಇಲ್ ಇರ್ಲಿ ಇಲ್ಲದ್ರಾಗ, ಏನ್ ಇದ್ದಿದ್ರಾಗೂ ಕೂಡ ಹಂಗ ಬರ್ತದ. ಹಾ, ಯಾವ ಯಾವನ ಇರಬೇಕು ಪ್ರಶ್ನೆಗಳ ಗುರುಗಳು. ಅಂದ್ರ ಎರಡು ಕಲಾ ತಂಡಕ್ಕೆ ಸಂದೇಶ ಕೊಟ್ಟು ಬಿಟ್ಟದ್ದಾಗ್ಯದ, ಅದನ್ನು ಸರಿಪಡಿಸಿ ಹಾಕಿ ಇದನ್ನ ಬಿಟ್ಟರೆ ದಾರಿ ಇಲ್ಲ. ಹಾ, ವೇದವ್ಯಾಸ ಭಾಗ ಇರಬೇಕು, ವೇದವ್ಯಾಸ ಭಾಗ ಇರ್ಬೇಕು ಸರ್, ಇರಬೇಕು. ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ನಡಕ್ ಬೇಕಾ ಚಿಹ್ನೆ ಮಾತ್ರ ನಡೀತದೆ ಅಂತ ಹೇಳಿ ಎಲ್ಲದಕ್ಕೂ. ಯಾಕಂತಂದ್ರ ಹಾ
ನಡಕ್ ಚಿಹ್ನೆ ಬರಂಗಿಲ್ಲ ನಮ್ ನಮ್ ರೂಲ್ಸ್ ನಡಕ್ ಚಿಹ್ನೆ ಬರಂಗಿಲ್ಲ.
ಹಂಗ್ರಿ
ನಮ್ ರೂಲ್ಸ್ ನಡಕ್ ಚಿಹ್ನೆ ಬರಂಗಿಲ್ಲ. ಫುಲ್ ಪಾಯಿಂಟ್ ಇದ್ರೆ ಫುಲ್ ಪಾಯಿಂಟ್.
ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಅಷ್ಟೇ ಇದೆ. ನಮಗೆ ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ನಡಕ್ ಬೇಕಾ ಚಿಹ್ನೆ ಬಂದ್ರೆ ನಡೀತದೆ ಅಂತ ಹೇಳಿ ಕಳ್ಸ್ಯಾರ ನನಗೆ.
ನೀವು ಮತ್ ಮೊದ್ಲು ಮತ್ ನಮ್ದೇ ನಾ ಮಾಡಿದಂಗ ಅದ್ರಾಗ ಮತ್ತ ಇದ್ರಿ
ಯಾರಂದ್ರಿ ನಿಮ್ದೇನ್ ಮಾಡಿದೆ ಹಂಗಂತ? ಮತ್ತೆ ಇನ್ನ ಏನ್ ಮಾಡ್ಬೇಕು ನಿನಗೆ?
ಮತ್ ನೀವು ನಾ
ಅಲ್ಲಿ ಇಷ್ಟೆಲ್ಲ ಮಾಡಿದ್ವಿ, ಮತ್ತೆ ಇನ್ನ ಏನ್ ಮಾಡ್ಬೇಕ?
ಅಲ್ರಿ, ಚಿಹ್ನೆ ಬರಲ್ಲ ನಾ ಮಾತಾಡಿ ನಿಂದ್ರಿ.
ಹಾ, ಜಾತ್ರಾ ಕಮಿಟಿ ಅವ್ರು ದಯಮಾಡಿ ಈ ಕಡೆ ಸ್ವಲ್ಪ ಬರ್ಬೇಕ, ಯಾಕಂತಂದ್ರ ಈ ಚರ್ಚೆಗಳಾಗ್ಬೇಕ.
ಮತ್ತ ಫುಲ್ ಪಾಯಿಂಟ್ ಅಂದ್ರೆ ಏನ್? ಅಲ್ರಿ, ಫುಲ್ ಪಾಯಿಂಟ್ ಅಂದ್ರೆ ಫುಲ್ ಪಾಯಿಂಟ್ ಅಂದ್ರೆ
ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಅಂದ್ರೆ ಈ ಫುಲ್ ಪಾಯಿಂಟ್ ಇಂದ ಆ ಫುಲ್ ಪಾಯಿಂಟ್ ಮಟ್ಟ ಸವಾಲ್ ಅಂತೇಳಿ ಅರ್ಥ. ಅದ್ರೊಳಗೆ ನಡಕ್ ಚಿಹ್ನೆದ ಪನ್ನಿದೇನು ಮಾತಾಡಿದೇನು ಒಂದು ರೆಕಾರ್ಡಿಂಗ್ ತೆಗೆದು ತೋರಿಸ್ರಿ.
ಅದಲ್ಲ.
ನಾ ಏನ್ ಹೇಳತ್ತೀನಿ, ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಸವಾಲ್ ಇರ್ಬೇಕಂತ ಹೇಳಿರಿ. ನಡಕ್ ಚಿಹ್ನೆ ಬರ್ಬೇಕಂತ ಹೇಳಿಲ್ಲ, ಬರ ಬರ್ಬೇಕಂತ ಹೇಳಿಲ್ಲ, ಬರಬಾರ್ದು ಅಂತ ಹೇಳಿಲ್ಲ. ನೀವು ಅದನ್ನ ತೋರ್ಸಿರ್ಲೇಬೇಕಾರೆ ಅದನ್ನ ಇದ್ರ.
ಮತ್ತ್ ಈಗ ನೀವು ಆಗಲೇ ಯಾರ ಪ್ರಶ್ನೆ ಇದ್ರಿ, ಈಗ ಯಾಕ ಎಂಟ್ ಅನ್ನಕತ್ತೀರಿ ಹಂಗ?
ನಾಲ್ಕು ನಾಲ್ಕು ಪ್ರಶ್ನೆ ಯಾಕೆ ಎಂಟು ಅನ್ನಕತ್ತಾರ ಅಂತ ಹೇಳ್ತೀನಿ. ಈಗ ಯಾರು ಹೆಣ್ಣಿನೂ ವೇದವ್ಯಾಸ ಇದ್ದಿದ್ರಾಗ ಹಾಕಿರ, ವೇದವ್ಯಾಸ ಇಲ್ಲದ್ರಾಗ ಒಂದೇ ಹೆಣ್ಣಿನ ಬರ್ತದ.
ಅದ್ರಾಗ ದುನಿಯರೇ ಅದ್ರಾಗನ ಬೇಕಾದ್ ಮಾಡಕ್ ಆರ ಪ್ರಶ್ನೆದಾಗ ಹಿಂಗ ರೂಲ್ಸ್ ಮಾಡಕ್ ಬರ್ತೈತಲ್ಲ.
ಅದಕ್ಕೆ ಹೆಂಗ್ರಿ? ಯಾರ ಪ್ರಶ್ನೆ ಅದಾಗ?
ನೀವು ಆಗಲೇ ಯಾರು ಹೇಳಿದ್ರಲ್ಲ.
ಇಲ್ಲ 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 ಇಲ್ಲ, ಹಿಂಗ ಆಗ್ಬೇಕು. ನಾಲ್ಕು ನಾಲ್ಕು ಪ್ರಶ್ನೆ ಎಂಟು ಅವ್ರು ಹತ್ತು ಮಾಡ್ಸಂತಂದ್ರು ನಾ ಎಂಟು ಮಾಡಿಸ್ತಾನ ಅಂತೇಳಿ. ಅವ್ರು ಹತ್ತು ಮಾಡ್ಸಂದ್ರ ಅದ್ರಾಗ ಒಬ್ರು ಹನ್ನೊಂದು ಮಾಡ್ಸಂದ್ರ. ಹಾ, ಇಲ್ಲ ನಿಜವಾಗ್ಲು ಪ್ರಾಮಿಸ್, ಅವ್ರು ಒಬ್ರು ಹನ್ನೊಂದು ಮಾಡ್ಸಂದ್ರ ಕೇಳಬೇಕಾರ ನಾನು ಹಂಗ ಬರುದಿಲ್ರಿ. ಸಮ ಸಮ ಮಾಡ್ಬೇಕಂತೇಳಿ ಸಮ ಮಾಡಾಕತ್ತೀವಿ ಅಷ್ಟ. ಎಷ್ಟ್ ನಿರ್ಣಯ ಅದ, ದಯಮಾಡಿ ಎರಡು ಕಲಾ ತಂಡದವ್ರು ಎದ್ದದಕ್ಕ ತಮ್ಮ ಅಭಿಪ್ರಾಯ ಹೇಳಬೇಕು.
ಈಗ.
ಈ ಹೆಸರಿಟ್ಟೇನು ಅಂದಿರ್ಲಿ, ಈಗ ನಾವು ಆಗಲೇ ನಡಕದ ಯಾವನು ಯಾವ ಬರ್ಬೇಕು, ನೇರವಾಗಿ ಹೆಸರು ಬರ್ಬೇಕು.
ಹಲೋ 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 ಹಲೋ
ನಡಕ್ ಹೆಸರು ಅಂದಿರ್ಲಿ ಆಗಲೇ
ಹಾ, ಅದು ಯಾವನ ಯಾವನ ಎರಡಕ್ಕೂ ಯಾವನ ಯಾವಳ ಬರ್ಬೇಕು. ಮೊದಲಿಗೆ ಹೆಸರು ಮೊದಲಿಗೆ ಹೆಸರು ಬಂದ್ರು ಯಾವನ ಯಾವಳ ಬರ್ಬೇಕು, ನಡಕ್ ಹೆಸರು ಬಂದ್ರು ಯಾವನ ಯಾವಳ ಬರ್ಬೇಕು.
ಇದಕ್ಕೆ ನಮ್ಮದು ಇದು ನಾವು ಹೆಸರಿಟ್ಟು ಕರಾರ್ ಐತ್ರಿ. ನಿಮ್ ನಿಮ್ಮದ್ ನೀವು ಹಂಗ ಮಾಡ್ರಿ, ಮತ್ತೆ ಹಿಂಗ ಹಿಂಗ ಇದನ್ನಾರ ಹಿಂಗ್ ಮಾಡ್ಲೆ.
ಯಾವ್ದನ್ರಿ
ಇಲ್ಲಿ ನಾವು ಹೆಸರಿಟ್ಟು ನೇರವಾಗಿ ಹೆಸರಿಟ್ಟೈತ್ರಿ, ಕೇಳ್ರ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಕೇಳ್ಲೆ.
ಇನ್ನೊಂದು ಕೊಡ್ರಿ ಅಣ್ಣ, ಇನ್ನೊಂದ್ ಸ್ವಲ್ಪ ಬಿಡ್ರಲ್ಲ. ಹಲೋ ಹಲೋ,
ಹೆಸರಿಟ್ಟಂದ್ರೆ ಏನ್ರಿ? ಹೆಸರಿಟ್ಟು ಅನ್ನೋದು ರೆಕಾರ್ಡಿಂಗ್ ಐತ್ರಿ, ಹತ್ತು ರೆಕಾರ್ಡಿಂಗ್.
ಹಾ, ಹೆಸರು ಐತಂತ ಹೇಳತ್ತಿಲ್ಲ. ಹೆಸರು ಗಪ್ರ ಹೆಸರಿಟ್ಟ ಗಪ್ರ ಹೆಸರಿಟ್ಟ ಓಕೆ ಒಪ್ಕೋತನ.
ಮತ್ತೆ ಹೆಸರು ಬರ್ಬೇಕಲ್ಲ ಫಸ್ಟಿಗೆ. ಹಾ
ಈಗ ನಡಕ್ಕೆ ಹೆಸರು ಬರ್ಬೇಕಂತ ಹೇಳಿನಿ.
ಹಾ
ಹೆಸರು ಬರ್ಬೇಕಂದ್ರ ಅದ್ ಹೆಸರೇ ಇರ್ತದ, ಅದನ್ನ ಅಡಕ್ ಮಾಡಿರ್ತೀವಿ.
ಎದನ್ರಿ ನಡಕ್ ಹೆಸರು ಮಾಡ್ರಿ.
ಹೆಸರನ್ನ ಅಡಕ್ ಮಾಡಿರ್ತೀವಿ ಅಲ್ರಿ.
ಅದನ್ನ ನಾವು ನೀವ್ ಹೇಳಿದ್ ಒಪ್ಕೊಂಡಿವ್ರಿ, ನಾವ ನೀವ್ ಹೇಳಿದ್ ಒಪ್ಕೊಂಡಿವ್ರಿ.
ಹೆಸರನ್ನ ಅಡಕ್ ಹೆಸರನ್ನ ಅಡಕ್ ಇಟ್ಟು ಹಾ
ನಮ್ಮ ರೂಲ್ಸ್ ಪ್ರಕಾರ ನಾ ಹೆಸರಿಟ್ಟು ಏನ್ರಿ?
ಹಾ
ಮತ್ ಇದು ನೀವ್ ಯಾರು ಹೆಣ್ಣಿನ ಹೆಸರು ಏನ್ ಗಂಡಿನ ಹೆಸರು ಏನ್ ಯಾರು ಹೇಳಿದ್ರೆ ಅವನ ಹೆಸರಿಟ್ಟು ಮಾಡ್ಸಲ್ಲ.
ಹಾ ಆ ಹೆಸರಿಗೆನ ಅಡಕ್ ಮಾಡಕತ್ತೀವಲ್ಲ ನಾವು.
ಅದಕ್ ಮಾತ್ರ ಅದಕ್ ಮಾತ್ರ ಅದ್ರ ಹೆಸರು ಐತ್ರಿ.
ಅಡಕ್ ಮಾಡ ಹೆಸರು ಇರ್ತದಲ್ಲ, ಆದ್ರ ಹೆಸರೇ ಇರ್ತದ ರೀ.
ಆದ್ರೆ ನಿಮ್ಮ ಹೆಸರು ಸಿದ್ಧ ಯಾವನಂದ್ರೆ ಯಾರ ತಿಳ್ಕೊಳ್ರಿ?
ನೀವು ಹುಡುಕಾಡ್ಬೇಕಾದ್ರೆ ಹೆಸರು ಹುಡುಕಾಡ್ತೀರಿ, ಯಾವ ಯಾವ ಹುಡುಕಾಡಂಗಿಲ್ಲ.
ಅದನ್ನೆಲ್ಲ ಹೇಳ್ಬಾರ್ದು ನೀವು. ಯಾವನಂದ್ರೆ ಏನಾಕೈತ್ರಿ?
ಅದನ್ನೇನ್ ಹೇಳಕ್ ಹೋಗ್ಬೇಡ್ರಿ ನನಗ.
ಅದ್ನ ನೀವ್ ಹೇಳಿ ಕೇಳಂಗಿಲ್ಲ ಹಂಗಂದ್ರ.
ಈಗ ಹುಡುಕಾಡ್ಬೇಕು ಹುಡುಕಾಡ್ಬೇಕಾದ್ರ ಹೆಸರು ಅಂತ ಹೆಸರು ಹುಡುಕಾಡ್ತೀರಿ ಹೊರತಾಗಿ ಯಾವ ಯಾವ ಹುಡುಕಾಡಂಗಿಲ್ಲ.
ನಾ ಹಂಗಂದ್ರ ನೀವ್ ಹೇಳಿ ಕೇಳಂಗಿಲ್ಲ, ಹಂಗಂದ್ರ ನೀವ್ ಹೇಳಿ ಕೇಳಂಗಿಲ್ಲ. ನನಗ್ ಹಂಗ ಕೇಳಂಗಿಲ್ಲ ಅಂದ್ರೆ ನೀವ್ ಹೇಳಿ ನಾನು ಕೇಳಂಗಿಲ್ಲ. ಹಂಗಂದ್ರ ಮತ್ ಕೇಳ್ತ ಹೋಗುತ್ತೆ ಕೇಳಕ್ಕೆ ಅದಕ್ಕೇನೈತಿ ಅದಕ್ಕೇನೈತಿ ಕೇಳ ಕೇಳಂಗಿಲ್ಲ.
ನೀವ್ ಹೇಳ್ತೀರಿ ನಾವು ಕೇಳಂಗಿಲ್ಲ. ಆತ್ ಹೋಗ್ಲಿ ಬಿಡ. ಏ ಕಮಿಟಿ ಅವ್ರು ಏನಂತೀರಿ ಇದಕ್ಕ? ಕಮಿಟಿ ಅವ್ರ ಕಮಿಟಿ ಅವ್ರ ಇದಕ್ಕೆ ಏನಂತೀರಿ?
ನಮ್ಮ ರೂಲ್ಸ್ ಏನೈತಿ ಅದ್ರ ಪ್ರಕಾರ ಹಾಡ್ಕಿ.
ಕಮಿಟಿ ಅವ್ರ ಇದಕ್ಕೆ ಏನಂತೀರಿ?
ನಿಮ್ ನಮ್ಮ ರೂಲ್ಸ್ ಏನೈತಿ ಅದ್ರ ಪ್ರಕಾರ ಹಾಡ್ಕಿ.
ನಮ್ಮ ರೂಲ್ಸ್ ಏನೈತೆ ಅದ್ರ ಪ್ರಕಾರ ಎರಡು ಮ್ಯಾಲ ಹಾಕಿ ಮಾಡ್ರಿ, ಬೇಕಾದ್ರೆ ಮಾಡಿ, ಬೇಕಾದ್ರೆ ಬೇಡಾದ್ರೆ ಬಿಟ್ಕೊಟ್ಟು ಹೋಗಿ.
ಹಾ ಅಲ್ಲ, ಮತ್ ನನ್ಗ್ಯಾಕೆ ರೆಕಾರ್ಡಿಂಗ್ ಕೊಡ?
ಯಾರ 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 ಅವ್ರನ್ನ ಕೇಳ, ನಾನೇನ್ ಕೇಳ್ದೆ?
ನನ್ಗ್ಯಾಕೆ ರೆಕಾರ್ಡಿಂಗ್ ಕೊಟ್ಟ? ನನಗ್ಯಾಕೆ ಹೇಳಿ ಹಾಡ್ಕಿ ಕೊಟ್ಟಾರ ಅವ್ರ? ಮತ್ ನೀ ಯಾಕೆ ಹೋಗೋಣತಿ ನನಗೆ ನೀ ಕಳ್ಸಿಲ್ಲ?
ಏನ ಹಾಕೋದು ನೀ ಯಾಕೆ ಕೇಳತ್ತಿ?
ನೀ ಯಾಕೆ ಹೋಗೋಣತಿ ನೀ ಕಳ್ಸಿಲ್ಲ? ನಾನು ನೀ ಕಳ್ಸಿ ನೀ ಹೋಗೋಣತಿ, ನೀ ಹೋಗತ್ ನನಗೆ ನನಗೆ ಹೋಗೋಣ, ನನಗೆ ಹೋಗೋಣ, ನನಗೆ ಹೋಗೋಣ, ನೀ ನನಗೆ ಹೋಗೋಣ, ನನಗೆ ಹೋಗೋಣ, ಮತ್ತ ನನಗೆ ಹೋಗೋಣ ನೀ ಯಾವ?
ಅವ್ರಿಗೆ ಹೇಳ, ಕೇಳತ್ತಿ ಅವ್ರಿಗೆ.